ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ದಿವಸ ವಿಡಿಯೋ ಯಾವ್ದಂದ್ರೆ ಸ್ನೇಹಿತರೆ, ಮೊನ್ನೊಂದು ಆನ್ಲೈನ್ದಾಗ ಅಮೆಜಾನ್ ಆ್ಯಪ್ದಾಗ ಒಂದು ಪ್ರಾಡಕ್ಟ್ ಆರ್ಡರ್ ಕೊಟ್ಟಿದ್ನಿ. ಅದು ಮನೆ ಬಂದೈತೆ ಸ್ನೇಹಿತರೆ. ಆ ಪ್ರಾಡಕ್ಟ್ ಬಗ್ಗೆ ನನಗೆ ಎಷ್ಟು ಮಾಹಿತಿ ಗೊತ್ತೈತೆ ನಾನು ನಿಮಗೆ ಹಂಚ್ಕೋತೀನಿ, ಶೇರ್ ಮಾಡ್ಕೊತೀನಿ ಅಂತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಅಂತ ಸಬ್ಸ್ಕ್ರೈಬ್ ಆಗಿರಿ ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿ ಸ್ನೇಹಿತರೆ. ಬರ್ರಿ, ಆ ಪ್ರಾಡಕ್ಟ್ ಯಾವ್ದಂತ ನಾನು ನಿಮ್ಗೆ ತೋರಿಸ್ತೀನಿ ಅಂತ ಅದ್ರ ಬಗ್ಗೆ ಸಿಂಪಲಾಗಿ ನಾನು ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇದು ಯಾವುದಂದ್ರೆ ಗ್ರೆನೋರತ್ Grenaro wireless microphone, Grenaro wireless microphone ಅಂತ. ಇದು ನಾನು ಮೊನ್ನೆ ಅಮೆಜಾನ್ದಾಗ ಆರ್ಡರ್ ಕೊಟ್ಟಿದ್ನಿ. ಒಂದು 2 ಡೇಸ್ ಅದು ಬಂದು ಅನ್ಬಾಕ್ಸಿಂಗ್ ಕೂಡ ಮಾಡೀನಿ. ಈಗ ಈ ಬಾಕ್ಸ್ ಒಳಗೆ ಏನೇನೈತಿ ಏನಿಲ್ಲ ಎಂಬುದನ್ನ ನಾನು ಸಂಪೂರ್ಣವಾಗಿ ನಾನು ನಿಮ್ಗೆ ಈ ವಿಡಿಯೋದಾಗ ಇದು ಮಾಡ್ತೀನಿ ಸ್ನೇಹಿತರೆ, ಬೇಕಾದ್ರೆ ತೋರಿಸ್ತೀನಿ ಅಂತ. ಸ್ನೇಹಿತರೆ ನೋಡ್ರಿ, ಈಗ ಗ್ರೆನೋರೋ ವೈರ್ಲೆಸ್ ಮೈಕ್ರೋಫೋನ್ ರೀ. ಇದು ರಿಸೀವರ್ ಚಿತ್ರ ತೋರಿಸ್ಯಾರು. ಇದು ಮೈಕ್ ರೀ ಸ್ನೇಹಿತರೆ. ಈಗ ಓಪನ್ ಮಾಡ್ತೀನಿ ರೀ ಬಾಕ್ಸ್. ಮೊನ್ನೆ ಅನ್ಬಾಕ್ಸಿಂಗ್ ಮಾಡೀನಿ ರೀ. ಈಗ ಅನ್ಬಾಕ್ಸಿಂಗ್ ಮಾಡಿ ಚೆಕ್ ಮಾಡೀನಿ ರೀ. ಇದು ನೋಡ್ರಿ, ಈಗ ನೋಡಿ ಸ್ನೇಹಿತರೆ, ಓಪನ್ ಮಾಡಿರ್ಬೇಕು ಫಸ್ಟ್ ಈ ರೀತಿ ತೋರಿಸ್ತೈತೆ ರೀ, ಈ ರೀತಿ ಬರ್ತೈತಿ ನೋಡಿರಿ. 1 ಇಯರ್ ವಾರಂಟಿ ಕಾರ್ಡ್ ಐತ್ರಿ. 1 ಇಯರ್ ವಾರಂಟಿ ಕಾರ್ಡ್ ರೀ ಇದು ಸ್ನೇಹಿತರೆ. 1 ಇಯರ್ ವಾರಂಟಿ ಕಾರ್ಡ್ ಕೊಟ್ಟಿರ್ತಾರೆ ನೋಡಿರಿ ಸ್ನೇಹಿತರೆ. ನೋಡಿರಿ, ಇದು ರಿಸೀವರ್ ರೀ, ರಿಸೀವರ್ ಕೊಟ್ಟಿರ್ತಾರೆ ಅದ್ರ ಜೊತೆ. ಮತ್ತು ಇದು ನೋಡಿರಿ ಮೈಕ್ ರೀ, ಮೈಕ್ ಸ್ನೇಹಿತರೆ. ಇದಕ್ಕೇನೈತಿ ಶರ್ಟ್ಗೆ ಹಾಕೊಳಕ್ಕೆ ಕಾಲರ್ ಇರ್ತೈತಿ. ಹಾಂ ರೀ, ಮೈಕ ರಿಸೀವರ್ ಎರಡು ಅದಾವ ರೀ. ಮತ್ತು ಇದ್ರ ಜೊತೆ ಏನೈತಿಲ್ಲ ಚಾರ್ಜರ್ ಕೇಬಲ್ ಕೊಟ್ಟಿರ್ತಾರೆ ರೀ. ಈ ಚಾರ್ಜರ್ ಕೇಬಲ್ ಎದಕ್ಕಂದ್ರೆ ರೀ, ಈ ರಿಸೀವರ್ ಏನೈತಿ ಯಂತ್ರ ಚಾರ್ಜ್ ಮಾಡೋ ಸಂಬಂಧ ರೀ ಇದು. ನೋಡಿ ಸ್ನೇಹಿತರೆ, ಇದೇನೈತಿ ಚಾರ್ಜರ್ ಕೇಬಲ್ ರೀ. ಚಾರ್ಜರ್ ಕೇಬಲ್ ಓಪನ್ ಮಾಡಿಲ್ಲ, ಒಟ್ಟು ಓಪನ್ ಮಾಡ್ತೀನಿ ರೀ ನಿಮ್ಮ ಮುಂದೀಗ. ನೋಡಿರಿ, ಸಿ ಪಾರ್ಟ್ ಕೇಬಲ್ ಐತಿ ಸ್ನೇಹಿತರೆ ಇದು. ಈ ಕಡೆ USB ಕೊಟ್ಟನ್ರಿ, ಈ ಕಡೆ USB. ಇದೇನೈತಿ ಸಿ ಪಾರ್ಟ್ ಕೊಟ್ಟನ್ರಿ, ಸಿ ಪಾರ್ಟ್. ಇದೇನೈತಿ ಇದಕ್ಕೂ ಸಿ ಪಾರ್ಟ್ ಐತ್ರಿ ಸ್ನೇಹಿತರೆ. ಹಾಂ ರೀ, ಈ ರೀತಿ ಇಲ್ಲಿ ಅಂತ ನಾವು ಚಾರ್ಜ್ ಮಾಡ್ಬೇಕಾರೆ ಇಲ್ಲಿ ಅಂತ ಕನೆಕ್ಟ್ ಮಾಡಿ ನಾವು ಯಂತ್ರ ಚಾರ್ಜ್ ಮಾಡ್ಬೋದು ರೀ. ಈ ರೀತಿ ಒಳಗಡೆ ಕನೆಕ್ಟ್ ಮಾಡಿ. ಈಗ ಇದ್ರ ಬಗ್ಗೆ ಮಾಹಿತಿ ಇರ್ಬೇಕು ಸ್ನೇಹಿತರೆ. ಇದು ಗ್ರೆನೋರೋ ವೈರ್ಲೆಸ್ ಮೈಕ್ರೋಫೋನ್ ರೀ ಸ್ನೇಹಿತರೆ. ಇದು ಇದೇನೈತಿ ಸಿ ಪಾರ್ಟ್ ಏನಂತ ಡಿವೈಸ್ ಐತಿ ಸ್ನೇಹಿತರೆ ಇದು. ಮತ್ತು 30 ಮೀಟರ್ ರೇಂಜ್ ರೀ. ಹಂಗಂದ್ರೆ 30 ಮೀಟರ್ ಏನೈತ್ರಲ್ಲ, ಈಗ ನಾವು ಮೈಕ್ ಚಾಲು ಮಾಡಿ 30 ಮೀಟರ್ವರೆಗೂ ನಮ್ಮ ಇದು ಪೂರ್ತಿ ನಮ್ಮ ವಾಯ್ಸ್ ಏನೈತಿ ಕವರ್ ಮಾಡ್ಕೋತೀರಿ ಸ್ನೇಹಿತರೆ. ಮತ್ತು ಹೇಳ್ಬೇಕಂದ್ರೆ ಇದಕ್ಕೆ 65 mAh ಇದೇನೈತ್ರಿ ಬ್ಯಾಟ್ರಿ ಐತ್ರಿ ಸ್ನೇಹಿತರೆ, 65 mAh. ಇದು ಒಂದು 6 ತಾಸು ಬರ್ತದೆ ಅಂತ ಹೇಳ್ಯಾರ ಸ್ನೇಹಿತರೆ. ನಾನು ಹತ್ರ ಏನೋ 6 ತಾಸು ಯೂಸ್ ಮಾಡಿ ನೋಡಿಲ್ಲ, ಯೂಸ್ ಮಾಡಿ ಬಳಿಕ ಹೇಳ್ತೀನಿ ನಾನು ನಿಮ್ಗೆ. ಮಿನಿಮಮ್ 2 ತಾಸು ಕಂಪಲ್ಸರಿ 2 ತಾಸು ಹತ್ರ ಮಿನಿಮಮ್ ಬಂದೇ ಸ್ನೇಹಿತರೆ. 6 ತಾಸು ಬರ್ಬೋದು, ಯೂಸ್ ಮಾಡಿದ್ರೆ ಗೊತ್ತಾಗ ಸ್ನೇಹಿತರೆ. ಈಗ ಇದೇನೈತ್ರ ಸ್ನೇಹಿತರೆ, ಇದ್ರ ಬಗ್ಗೆ ನಾನು ನಿಮಗೆ ತೋರಿಸ್ತೀನಂತ. ಈಗ ಮೊಬೈಲ್ಗೆ ಯಾವ ರೀತಿ ಕನೆಕ್ಟ್ ಮಾಡೋದು ನಾನು ನಿಮ್ಗೆ ತೋರಿಸ್ತೀನಿ ಅಂತ.
ಸ್ನೇಹಿತರೆ, ವಾರಂಟಿ ಕಾರ್ಡ ಮತ್ತು ಚಾರ್ಜರ್ ಕೇಬಲ್ ಐತೆ ಅಂತ ನಿಮಗೆ ತೋರಿಸಿನಿ. ಈಗ ಇದನ್ನ ಎತ್ತೀನಿ ಈಗ ತೆಗೆದು ನೋಡ್ರಿ. ಇಲ್ಲಿ ಒಳಗಡೆ ಯೂಸರ್ ಮೆನ್ಯೂ ಕೂಡ ಕೊಟ್ಟಿದ್ದಾರೆ ರೀ. ಬಾಕ್ಸ್ ಒಳಗೆ ಯೂಸರ್ ಮೆನ್ಯೂ ನಾವು ಯಾವ ರೀತಿ ಯೂಸ್ ಮಾಡಬೇಕು ಏನು ಎಲ್ಲ ಕ್ಲಿಯರ್ ಇಂಟ್ರೊಡಕ್ಷನ್ ಕೊಟ್ಟಿದ್ದಾರೆ. ಇನ್ನು ಡಯಾಗ್ರಾಮ್ ಸಮೇತ ನೋಡ್ರಿ ಸ್ನೇಹಿತರೆ, ಇಂಟ್ರೊಡಕ್ಷನ್ ಡಯಾಗ್ರಾಮ್ ಸಮೇತ ರೀ. ನೋಡ್ರಿ, how to use ಅಂತ ಕೊಟ್ಟಾರ ನೋಡ್ರಿ. ಫೋನ್ಗೆ ಯಾವ ರೀತಿ ಕನೆಕ್ಟ್ ಮಾಡಬೇಕು, connect the receiver to phone with port ಅಂತ ನೋಡ್ರಿ. ಈ ರೀತಿ ಏನೈತಿ ಫೋನ್ಗೆ ಕನೆಕ್ಟ್ ಮಾಡಬೇಕು. ಈಗ ನೋಡ್ರಿ, press switch key of microphone, the indicator light turns green and then power is turn on. ಈಗ ನಾವು ಎಂತ ಪವರ್ ಆನ್ ಮಾಡಿದ್ವಿ ಅಂತ ಕೋರಿ, ಅವಾಗ ಏನೈತಿ ಗ್ರೀನ್ ಲೈಟ್ ಆತೈತಿ, ಅದನ್ನ ತೋರ್ಸ್ಯಾರಿ ಸ್ಕ್ರೀನ್ ಕೀ. ಇಲ್ಲಿ ನೋಡ್ರಿ, ಮತ್ತೆ ನಾವು ಇದಕ್ಕೆ ಇದು ಮಾಡ್ಕೋಬಹುದು. ಇಲ್ಲಿ ನೋಡಿ ಫಂಕ್ಷನ್ಗಳು ಕೊಟ್ಟಾರ, ಲೈಟ್ ಮತ್ತೆ ಇದು ಸ್ನೇಹಿತರೆ ರಿಸೀವರ್ ಮೈಕ್ರೋಫೋನ್ ಅಂತ ಟ್ರಾನ್ಸ್ಮಿಟರ್ ಕೊಟ್ಟಾರ ನೋಡ್ರಿ ಇಲ್ಲಿ. ಮುಖ್ಯವಾಗಿ ಯಾವಾಗಂದ್ರ ನೋಡ್ರಿ ಇಲ್ಲಿ ಪ್ಯಾಕಿಂಗ್ ಲಿಸ್ಟ್ ಈ ರೀತಿ ನಿಮ್ಗೆ ಯೂಸರ್ ಮೆನುಲ ಕೊಟ್ಟಿರ್ತಾರೆ. ಒಂದು ಬಾಕ್ಸ್ ಏನೈತಿ ರಿಸೀವರ, ಮೈಕ ಮತ್ತು ಇದು ಏನಂತಾರೆ ಚಾರ್ಜರ್ ಕೇಬಲ್, ಒಂದು ವಾರಂಟಿ ಕಾರ್ಡ, ಒಂದು ಮೆನು ಬುಕ್ ಇರುತ್ತೆ ಸ್ನೇಹಿತರೆ. ಈಗ ನೋಡ್ರಿ, ಇದು ಏನಂತ ಸ್ಯಾಮ್ಸಂಗ್ ಮೊಬೈಲ್ ಐತ್ರಿ. ಈಗ ರಿಸೀವರ್ ಇಲ್ಲಿ ಹಾಕೊಳ್ಳೋದ್ರಿ. ರಿಸೀವರ್ ಹಾಕೊಂಡ್ ಬಳಿಕ ಈ ರೀತಿ ನೋಡ್ರಿ ಕೆಂಪು ಲೈಟ್ ಬರುತ್ತೆ, ಕೆಂಪು ಲೈಟ್ ಬರಾಕತ್ತೈತ್ರಿ. ಈಗ ಕೆಂಪು ಲೈಟ್ ಬಂದ ಬಳಿಕ ಏನೈತಿ ಇಲ್ಲಿ ಚಾಲು ಮಾಡ್ಕೊಳ್ಳಿ. ಇಲ್ಲಿ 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 ಏನೈತ್ರಿ, ಇಲ್ಲಿ ಇಲ್ಲಿ ಕೆಳಗಡೆ ಬಟನ್ ಐತಿ ನೋಡಿ ಸ್ನೇಹಿತರೆ. ಮೈಕ್ ಇದೇನೈತಿ ಇಲ್ಲಿ ಕೆಳಗಡೆ ಬಟನ್ ಐತಿ, ಇದನ್ನ ಸ್ವಲ್ಪ ಲಾಂಗ್ ಪ್ರೆಸ್ ಮಾಡಿದ್ರಿ. ಲಾಂಗ್ ಪ್ರೆಸ್ ಮಾಡಿದ ಬಳಿಕ ಎಂತ ಗ್ರೀನ್ ಲೈಟ್ ಬರುತ್ತೆ. ಈ ಗ್ರೀನ್ ಲೈಟ್ ಬಂದ ಬಳಿಕ ಚಾಲು ಆಗೈತೈತೆ ರೀ. ಗ್ರೀನ್ ಲೈಟ್ ಬಂದ ಬಳಿಕ ಯಂತ್ರ ಚಾಲು ಆಗೈತೈತಿ. ಈಗ ನೋಡಿ ಕೆಂಪು ಲೈಟ್ ಐತಿ, ಗ್ರೀನ್ ಲೈಟ್ ಐತಿ. ಈಗ ಇದನ್ನ ಕಾಲರ್ ಹಾಕೊಳ್ಳೋದ್ರಿ ಹಿಂಗೆ, ಇದು ಹಿಂಗೆ ಕಾಲರ್ ಹಾಕೊಳ್ಳೋದು ಸ್ನೇಹಿತರೆ. ಈ ರೀತಿ ಕಾಲರ್ ಹಾಕೊಂಡು ಚಾಲು ಮಾಡ್ಕೊಳ್ಳೋದು. ಈಗ ಇಲ್ಲಿ ನೋಡ್ರಿ ವಿಡಿಯೋದಾಗ ಚಾಲು ಆಕತಿ. ಈಗ ಸ್ನೇಹಿತರೆ ಕನೆಕ್ಟ್ ಮಾಡೀನಿ, ಈಗ ರಿಸೀವರ್ ಹಾಕೊಂಡಿನಿ. ಇಲ್ಲಿ ನೋಡ್ರಿ ಚಾಲು ಮಾಡ್ತೀನಿ. ಈಗ ಆಡಿಯೋ ವಿಡಿಯೋ ಚಾಲು ಆತ್ರಿ. ಈಗ ಮೈಕ್ ಆಡಿಯೋ ವಿಡಿಯೋ ಚಾಲು ಆತು ನೋಡ್ರಿ. ನೋಡ್ರಿ ಈಗ ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ Uday Uttara Karnataka vlogs ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಹೆಂಗಿದ್ರಿ, ಆರಾಮದಿರಿ ಅನ್ಕೋತೀನತ್ತ, ನಾವು ಕೂಡ ಆರಾಮದೀವಿ ಸ್ನೇಹಿತರೆ. ನೋಡ್ರಿ ಈಗ ಆಯ್ತ್ರಲ್ಲ. ಈಗ ಆದ ಬಳಿಕ ಏನೈತಿ, ಈಗ ಇದ್ರ ವಾಯ್ಸ್ ಅಟ್ ಮತ್ತು ಹೆಂಗೆ ಬಂದೈತಿ ಚೆಕ್ ಮಾಡ್ಕೊಂಡ್ರಿ.
ಈಗ ಆಡಿಯೋ ವಿಡಿಯೋ ಚಾಲೋ ಆತ್ರಿ. ಈಗ ಮೈಕ್ ಆಡಿಯೋ ವಿಡಿಯೋ ಚಾಲೋ ಆತು ನೋಡ್ರಿ. ನೋಡ್ರಿ ಈಗ. ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ Uday Uttara Karnataka vlogs ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಹೆಂಗಿದ್ರಿ, ಆರಾಮದಿರಿ ತನ್ಕೋತೀನತ್ತ, ನಾವು ಕೂಡ ಆರಾಮದೀವಿ ಸ್ನೇಹಿತರೆ.
ಈಗ ಸ್ನೇಹಿತರೆ ಮೊಬೈಲ್ಗೆ ಯಾವ ರೀತಿ ಕನೆಕ್ಟ್ ಮಾಡೋದು ಮತ್ತು ಯಾವ ರೀತಿ ಹಾಕೊಳ್ಳೋದು ನಾನು ನಿಮಗೆ ಅಂತ ಪೂರ್ತಿ ಸಂಪೂರ್ಣ ಈ ವಿಡಿಯೋ ತೋರಿಸ್ತೀನಿ ಸ್ನೇಹಿತರೆ. ಡಿಸ್ಟೆನ್ಸ್ 30 ಮೀಟರ್ ಕೊಟ್ಟಾರ ಸ್ನೇಹಿತರೆ. ಆ 30 ಮೀಟರ್ ಎಲ್ಲಿಂದ ಯಾವ ರೀತಿ ಅಂತ ಕವರ್ ಆಕತಿ, ಧ್ವನಿ ವಾಯ್ಸ್ ಕ್ಲಿಯರಿಟಿ ಯಾವ ಬರುತ್ತೆ ಅಂತ ಟೆರೆಸ್ ಮಾಡಿ ಅದು ಪೂರ್ತಿ ಅಂತ ಚೆಕ್ ಮಾಡೋದು ಸ್ನೇಹಿತರೆ. ಈಗ ಸ್ನೇಹಿತರೆ ಇದು 30 ಮೀಟರ್ ಏನಂತಾರ ವಾಯ್ಸ್ ಪೂರ್ತಿ ಕವರ್ ಮಾಡ್ತೈತಿ ಯಾರು ಅದನ್ನತಿ ಪರೀಕ್ಷೆ ಮಾಡೋಣ್ರಿ. ಈಗ ಮೇಲ್ಗಡೆ ಬಂದಿನಿ ಇದು ಹೇಳ್ಬೇಕಂತ ಇದ್ರ ಮೇಲೆ ಟೆರೆಸ್ ಮ್ಯಾಗ. ಈಗ ನೋಡ್ರಿ ಈ ರೀತಿ ಮೈಕ್ ಏನೈತಿ ಹಾಕೊಂಡಿನ್ರಿ, ಕಾಲರ್ಗ ಮೈಕ್ ಹಾಕೊಂಡಿನಿ ಕಾಲರ್. ಈಗ ಡಿಸ್ಟೆನ್ಸ್ ಚೆಕ್ ಮಾಡೋಣ್ರಿ.
ಆಗಲೇ ವಿಡಿಯೋ ಮಾಡಿನಲ್ಲ, ಆಗಲೇ ವಿಡಿಯೋದಾಗ ವಾಯ್ಸ್ ಯಾವ ರೀತಿ ಬರ್ತೈತಿ. ಈಗ ಮೈಕ್ ಐತ್ರಿ, ಮೈಕ್ ಹಾಕೊಂಡ್ ಬಳಿಕ ವಾಯ್ಸ್ ಯಾವ ರೀತಿ ಬರ್ತೈತಿ ಒಂದ್ಸಲ ಎಂತ ಕಂಪ್ಯಾರಿಸನ್ ಮಾಡ್ಕೊರಿ ಸ್ನೇಹಿತರೆ. ಅದಕ್ಕೆ ಇದಕ್ಕೆ ಯಾವ ರೀತಿ ಬರ್ತದೆ. ಈಗ ನೆಕ್ಸ್ಟ್ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಣ, ಡಿಸ್ಟೆನ್ಸ್ ಚೆಕ್ ಮಾಡೋಣ ಅಂತ ನೋಡ್ರಿ. ಒಂಟಿನಿ ಮಾತಾಡತ್ತೀನಿ, ನಮ್ಮ ಉದಯ ಮೈಕ್ ಕ್ಯಾಮ್ರಾ ಅಲ್ಲಿ ಇಟ್ಕೊಂಡ ಈಗ 30 ಮೀಟರ್ ಕೇಳಿಸ್ತಾ ಇದೆ ನಾ ಮಾತಾಡೋದು. 30 ಮೀಟರ್ ನೋಡಿ ಸ್ನೇಹಿತರೆ, 30 ಮೀಟರ್ ಅಂದ್ರೆ ಅಂದಾಜು ಇಲ್ಲಿ ಮಟ್ಟ ಬರ್ಬೋದು. ಅಲ್ಲಿಂದ ಇಲ್ಲಿ ಮಟ್ಟ ಕವರ್ ಆಗತ್ತೆ ಕ್ಲಿಯರ್ ಆಗಿ ನೋಡ್ರಿ. ಎಲ್ಲ ಕಡೆ ತಿರುಗಾಡ್ತೀನಿ ನಾನೀಗ ಆಲ್ಮೋಸ್ಟ್ ಆಗಿ ಸಂಪೂರ್ಣ ನೋಡ್ರಿ. ವಾಯ್ಸ್ ಕೇಳಿಸ್ತಾ ಇದೆಯಾ? ವಾಯ್ಸ್ ಕೇಳಿಸ್ತಾ ಇದೆ ಸ್ನೇಹಿತರೆ? ಗಾಳಿ ಬಿಸಾಕತ್ತೈತಿ, ಬಿಸಿಲೈತಿ ಮಧ್ಯದಾಗ ಟೆರೆಸ್ ಮ್ಯಾಗ ಗಾಳಿ ಬಿಸಾಕತ್ತೈತಿ. ಗಾಳಿ ಬಿಸಾಕತ್ರು ಕೂಡ ನನ್ನ ಧ್ವನಿ ಏನೈತಿ ಕ್ಲಿಯರ್ ಬರತೈತಿ. ಹೊರಗಡೆ ಎಲ್ಲ ಥರ ಪೂರ್ತಿ ಎಲ್ಲ ಡಿಸ್ಟರ್ಬೆನ್ಸ್ ಎಲ್ಲ ಹೋಗಾಕತ್ತೆ ಸ್ನೇಹಿತರೆ. ಈ ರೀತಿ ಪ್ರಾಡಕ್ಟ್ ಐತಿ. ಈಗ ಮುಂದುವರೆ ಬರ್ತೀನಿ ಈಗ ಕೇಳಿಸ್ತಿದೆ ಅನ್ಕೋತೀನತ್ತ ನೋಡಿ ಸ್ನೇಹಿತರೆ. ಇದು ಏನಂತಾರಲ್ಲ ಆಂಡ್ರಾಯ್ಡ್ ಮೊಬೈಲ್ಗಳಿಗೆ ಮತ್ತು ಮೇಲೆ ಐಫೋನ್ ಮೊಬೈಲ್ಗಳಿಗೆ ಎಲ್ಲಕ್ಕೂ ಬರ್ತೈತಿ ಇದು ವೈರ್ಲೆಸ್ ಮೈಕ್ ರೀ. ನಾನು ನಿಮ್ಗೆ ನನಗೆ ಎಷ್ಟು ಮಾಹಿತಿ ಐತಿ ಮೈಕ್ ಬಗ್ಗೆ ನಾನು ನಿಮ್ಗೆ ಶೇರ್ ಮಾಡ್ಕೊಂಡು ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ನಮ್ಮ ಚಾನಲ್ ಹೊಸ್ದಾಗಿ ಬಂದಿರ ಎಂತರ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ಒಂದಿಗೆ ಮತ್ತೆ ಬರ್ತೀನತ್ತ. ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.